ನಾವಿವಾಗ Hampi Zoo ಒಳಗಡೆ ಬಂದಿದ್ದೀವಿ. ಸೊ ಈ ಒಂದು ಝೂ ಅಲ್ಲಿ ಫಸ್ಟ್ ಆಗಿ ನಮಗಿಲ್ಲಿ ನಾವು ನೋಡ್ತಾ ಇರೋದು ಹಿಪೋಪೊಟಮಸ್, ಅಂದರೆ ನೀರು ಕುದುರೆ ಅಂತ ಕನ್ನಡದಲ್ಲಿ ಕರಿತೀವಿ. ನಿಮಗೆ ಈ ಒಂದು ನೀರು ಕುದುರೆ ಬಗ್ಗೆ ಅಂದರೆ ನಿಮಗೆ ಗೊತ್ತಿರೋದ ಸ್ವಲ್ಪ ಅಚ್ಚರಿ ವಿಷಯಗಳನ್ನು ನಮ್ಮ ಹ್ಯಾರಿ ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತಾನೆ. ಹಾಗಿದ್ರೆ ಮತ್ತೆ ಯಾಕ್ ತಡ, ಬನ್ನಿ ಹೋಗೋಣ.
ಹೇ ಗೈಸ್, ಎಲ್ಲ ನೋಡಿ ಅಲ್ಲಿ ಇರೋದೆಲ್ಲ ಅದು ನೀರಾನೆ ಅಂತ ಕರೀತಾರೆ.
ಹಾಂ, ಹೌದು.
ಇನ್ನೊಂದು ಬಂದು ಅದು ನಾರ್ಮಲ್ ಕಾಮನ್ ಹೆಸರು ಬಂತು ಹಿಪೋಪಟಮಸ್. ಸೊ ಅದ್ರ ಬಗ್ಗೆ ಹೇಳ್ತೇನೆ, ಸ್ವಲ್ಪ ಕೇಳಿಸ್ಕೊಳ್ಳಿ. ಇದು ಬಂದು ನಾರ್ಮಲ್ ಆಗಿ ಆಫ್ರಿಕಾ, ಅದು ಸದರ್ನ್ ಪಾರ್ಟ್ ಆಫ್ ಆಫ್ರಿಕಾನಲ್ಲಿ ಇರೋದು. ಈಗ ಸ್ವಲ್ಪ ನೋಡೋಕ್ಕೆ ಎಕ್ಸಾಟಿಕ್ ಪೆಟ್ ಅಂತ ನೋಡೋಕ್ಕೆ ನನ್ನ ಇಲ್ಲಿ Hampi Zooನಲ್ಲಿ ಇದೆ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೇಕಂದ್ರೆ it's one of the fastest land mammal ಅಂತ ಹೇಳ್ಬೋದು. ಈ ಒಂದು that is so much fat ಆಗಿದ್ರೂ ಅದು ಲ್ಯಾಂಡ್ ಮ್ಯಾಮಲು. ಮತ್ತು ಮೋಸ್ಟ್ ಆಫ್ the people ಇದನ್ನು ಕಂಪ್ಲೀಟ್ ವೆಜಿಟೇರಿಯನ್ ಅಂತ ಅಂದ್ಕೊಂಡಿದ್ದಾರೆ, ಅದು ತಪ್ಪು. ಇದು ಮೋಸ್ಟ್ಲಿ ಸ್ಲೈಟ್ಲಿ ಆಮ್ನಿವರ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ವಾಟರ್ ಬಾಡಿ ಒಳಗಡೆ ಇರುವಾಗ there are certain cases where it could have people have seen ಅದು ಚಿಕ್ಕ ಚಿಕ್ಕದು ಮೀನನ್ನು ತಿಂದಿದೆ, ಸರಿನಾ? ಇನ್ನೊಂದು ಅಟ್ಯಾಕ್ನು ಮಾಡುತ್ತೆ ಹ್ಯೂಮನ್ ಕ್ಯಾಸುಯಾಲಿಟಿನಲ್ಲಿ. ಸೊ ಆ ಟೈಮ್ನಲ್ಲಿ ಮನುಷ್ಯರ ಮೇಲೇನೂ ಸ್ವಲ್ಪ ಮಾಂಸ ತಿಂದಿರೋದೆಲ್ಲ ಫೋಟೋಸ್ ರೆಕಾರ್ಡಿಂಗ್ ಆಗಿದೆ. ಸೊ ಇನ್ನೊಂದು ಇದು IUCN ಪ್ರಕಾರ ಇದು ವಲ್ನರಬಲ್ ಸ್ಪೀಸೀಸ್ ಆಗಿದೆ. ವಲ್ನರಬಲ್ ಸ್ಪೀಸೀಸ್ ಅಂದರೆ ಇದು ಸೌತ್ ಆಫ್ರಿಕಾನಲ್ಲಿನೂ ಸರಿ, ಇದು ಎರ್ತ್ನಲ್ಲಿನೂ ಪ್ರಪಂಚದಲ್ಲಿನೂ ತುಂಬ ಕಡಿಮೆ ಇರೋ ಸ್ಪೀಸೀಸು, ಕಾಪಾಡಬೇಕಾಗಿರೋ ಒಂದು ಇಂಪಾರ್ಟೆಂಟ್ ಇರೋ ಒಂದು ಸ್ಪೀಸೀಸು. ಇದು ಬಾಡಿ ಮೇಲೆ ಹೆಡ್ ರೀಜನಲ್ಲಿ ಕೆಂಪಕ್ಕಾಗಿ ಸ್ವೆಟ್ ಮಾಡುತ್ತೆ. ಸೊ ಪೀಪಲ್ ಹಳೆ ಕಾಲದಲ್ಲಿ ಏನು ಅಂದ್ಕೊಂಡಿದ್ದಾರೆ ಅಂದರೆ ಇದು ಬಂದು ರಕ್ತನ, ರಕ್ತ ಅಂದರೆ ಬ್ಲಡ್, ರಕ್ತನ ಸ್ವೆಟ್ ಆಗಿ ಸೆಕ್ರೇಟ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದಾರೆ.
ಬ್ಲಡ್.
ಬಟ್ ಹಂಗಲ್ಲ, ಇದು ಒಂದು ರೆಡ್ ಕಲರ್ ಸಬ್ಸ್ಟೆನ್ಸ್, ಒಂದು ಆಯಿಲ್ ಸಬ್ಸ್ಟೆನ್ಸ್ನ ಮೈಯಿಂದ ಸೆಕ್ರೇಟ್ ಮಾಡುತ್ತೆ. ಏನಕ್ಕೆ ಅಂದರೆ like in order to avoid African climate. ಆಫ್ರಿಕನಲ್ಲಿ ತುಂಬ ಬಿಸಿ ಇರುತ್ತಲ್ಲ, ಅದನ್ನು ಅವಾಯ್ಡ್ ಮಾಡೋಕ್ಕೆ ಅದು ರೆಡ್ ಆಯಿಲ್ನ ಸೆಕ್ರೇಟ್ ಮಾಡುತ್ತೆ. ಇಂಡಿಯಾನಲ್ಲಿ ರೆಡ್ ಆಯಿಲ್ನ ಸೆಕ್ರೇಟ್ ಮಾಡೋದು ಅಷ್ಟೊಂದು ಆಫನ್ ಆಗಿ ರೆಕಾರ್ಡ್ ಮಾಡಲ್ಲ. ಏನಕ್ಕಂದರೆ ಇಲ್ಲಿ ಅಷ್ಟೊಂದು ಬಿಸಿ ಇಲ್ಲ, ಅಷ್ಟೊಂದು ಆಫ್ರಿಕನ್ ಟೆಂಪ್ರೇಚರ್ ಇಲ್ಲ. ಸೊ ನೀವು ಆಫ್ರಿಕನ್ ಝೂ ಎಲಿಫೆಂಟ್, ಇದು ಆಫ್ರಿಕನ್ ಝೂನಲ್ಲಿ ಹೋಗಿ ಹಿಪ್ಪೋಪಟಮಸ್ ನೋಡ್ತೀರಾ ಅಂದರೆ, ಆಫ್ರಿಕನ್ ವೀಡಿಯೋಸ್ ನೋಡ್ತೀರಾ ಅಂದರೆ you could find red oil substance in its body.